Hi friends, welcome to my channel Hanuman Express Shivu. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದೊಳ್ಳೆ ಮಾಹಿತಿ ತಿಳ್ಕೊಳ್ಳೋಣ. ಅದು ಯಾವುದಂದರೆ ಅರಿಶಿನ ಕುಂಕುಮ ನಾವು ಹೆಣ್ಮಕ್ಳಿಗೆ ಯಾಕೆ ಕೊಡಬೇಕು, ಅದನ್ನ ಬಗ್ಗೆ ತಿಳ್ಕೊಳ್ಳೋಣ. ಮನೆಗೆ ಬಂದ ಹೆಣ್ಮಕ್ಳಿಗೆ ನಾವು ಅರಿಶಿನ ಕುಂಕುಮ ಕೊಟ್ಟೇ ಕೊಡ್ತೀವಿ. ಆದರೆ ಅರಿಶಿನ ಕುಂಕುಮ ಅಂದರೆ ಶುಭ ಸೂಚಕ ಅಂತಲೂ ನಾವು ಕರಿತೀವಿ. ಅರಿಶಿನ ಕುಂಕುಮದಲ್ಲಿ ಲಕ್ಷ್ಮೀ ಪಾರ್ವತಿಯರಿದ್ದಾರೆ ಅಂತ ಕೂಡ ನಮ್ಮ ಹಿರೀಕರು ಹೇಳ್ತಾರೆ. ಅರಿಶಿನ ಅಂತ ಅಂದ್ರೇ ಲಕ್ಷ್ಮೀ ಸ್ವರೂಪ, ಕುಂಕುಮ ಅಂದ್ರೇ ಪಾರ್ವತಿ ಸ್ವರೂಪ ಅಂತ ಕೂಡ ಹೇಳ್ತಾರೆ. ಮದುವೆಯಾದ ಹೆಣ್ಮಕ್ಳಿಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟೇ ಕೊಡ್ತೀವಿ. ಆಗ ಅದೇ ಮುತ್ತೈದೆಯರು ಲಕ್ಷ್ಮೀ ಸ್ವರೂಪ ಅಂತ ಅಂದಾಗ ಮನೆಯಲ್ಲಿ ಪೂಜೆ ಮಾಡ್ತೀವಿ. ಒಂದು ಯಾವುದೋ ಒಂದು ಲಕ್ಷ್ಮೀ ಪೂಜೆನೋ ಮನೆಯಲ್ಲಿ ಯಾವುದೋ ಒಂದು ಪೂಜೆ ಮಾಡಿದಾಗ ಮುತ್ತೈದೆಯರನ್ನು ಕರೀರಿ ಅಂತ ನಮ್ಮ ಹಿರೀಕರು ಅಂತಾರೆ. ಕರೆದು ಅವ್ರಿಗೆ ಅರಿಶಿನ ಕುಂಕುಮ ತಾಂಬೂಲ ಕೊಡಿ, ತುಂಬ ಒಳ್ಳೆಯದಾಗುತ್ತೆ ಅಂತಾರೆ. ಅವ್ರು ಬಂದವ್ರಿಗೆ ನಾವು ಅರಿಶಿನ ಕುಂಕುಮ ಹಾಗೂ ತಾಂಬೂಲ ಕೊಟ್ಟು ಅವರ ಪಾದಗಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದು ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಅವ್ರನ್ನೆಲ್ಲ ಅಷ್ಟು ಜನನ ಕರೆದು ನಾವು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದ ಪಡ್ಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಆರ್ಥಿಕ ಸಂಕಷ್ಟಗಳು ಪರಿಹಾರ ಕೂಡ ಆಗುತ್ತೆ. ನಮ್ಗೆ ಏನೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ದೇವರ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ. ಹಾಗೆ ಮನೇಲಿ ಪಾಸಿಟಿವ್ ಎನರ್ಜಿ ಕೂಡ ಹೆಚ್ಚುತ್ತೆ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಯಾವುದೇ ಮುತ್ತೈದೆಯರು ಮನೆಗೆ ಬಂದಾಗ ದಯವಿಟ್ಟು ಹಾಗೆ ಅಂತೂ ಕಳ್ಸೋಕೆ ಹೋಗಬೇಡಿ. ಅರಿಶಿನ ಕುಂಕುಮ ಕೊಟ್ಟು ಕಳಿಸಿ. ಅವರು ಸಂತೃಪ್ತಿಯಾಗಿ ಅರಿಶಿನ ಕುಂಕುಮ ತಗೊಂಡು ನಮಗೆ ನೀವು ಚೆನ್ನಾಗಿರಿ ಅಂತ ಬಾಯಿ ತುಂಬ ಹರಸಿದ್ರೆ ಖಂಡಿತವಾಗ್ಲೂ ನಮಗೆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಅವರ ಆಶೀರ್ವಾದ ಲಕ್ಷ್ಮೀ ಸ್ವರೂಪ ಪಾರ್ವತಿ ಸ್ವರೂಪವಾಗೇ ಬಂದು ನಮಗೆ ಅವರು ಆಶೀರ್ವಾದ ಮಾಡಿದಷ್ಟು ನಮಗೆ ಒಳ್ಳೆಯದಂತೂ ಹಾಗೇ ಆಗುತ್ತೆ. ಹಾಗೆ ಅರಿಶಿನ ಕುಂಕುಮ ಕೊಡೋದಾದರೆ ದೇವ್ರ ಮನೆಯಲ್ಲಿ ಇಟ್ಟಿರೋ ಅರಿಶಿನ ಕುಂಕುಮನ ದಯವಿಟ್ಟು ಕೊಡಬೇಡಿ. ದೇವ್ರ ಮನೇಲಿ ಇಟ್ಟಿರೋದು ಹಾಗೇ ಇರಲಿ. ಬಂದ ಮುತ್ತೈದೆಯರಿಗೆ ಕೊಡೋಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಕಡೆ ಇಟ್ಕೊಳ್ಳಿ. ಆವಾಗ ಅದನ್ನು ಕೊಡಿ. ಏಕಾಏಕಿ ಹೋಗ್ಬಿಡೋದು, ದೇವ್ರ ಮನೇಲಿರೋದು ಎತ್ತಿ ಕೊಡೋದು ಹಾಗೆ ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾರಾದ್ರೂ ಬಂದಾಗೂ ಇದೇ ರೀತಿ ನೀವು ಅರಿಶಿನ ಕುಂಕುಮ ಕೊಟ್ಟು, ಇವಾಗ ನೋಡಿದ್ರಲ್ವ ಅರಿಶಿನ ಕುಂಕುಮ ಕೊಡೋದ್ರಿಂದ ಎಷ್ಟು ಒಳ್ಳೆಯದಾಗುತ್ತೆ. ಅರಿಶಿನ ಕುಂಕುಮ ಅಂದರೆ ಯಾರ ಸ್ವರೂಪ ಅಂತಲೂ ಈಗ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಹೀಗೆ ಈ ರೀತಿಯೇ ಮಾಹಿತಿಗಳನ್ನ ನಿಮಗೆ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಟನ್ ಪ್ರೆಸ್ ಮಾಡಿದ್ರೆ ಫುಲ್ ನೋಡಿರ್ತೀರ ಫ್ರೆಂಡ್ಸ್. Thank you friends.